ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಯೋಹಾನ ಸುವಾರ್ತೆ 2ನೇ ಅಧ್ಯಾಯ ಮೊದಲ 3 ವಚನಗಳನ್ನು ಓದುತ್ತಾ ಇದ್ದೇನೆ, ಎಲ್ಲರೂ ಗಮನ ಕೊಟ್ಟು ಕೇಳ್ರಿ. ಮೂರನೆಯ ದಿನದಲ್ಲಿ ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಯೇಸುವಿನ ತಾಯಿ ಅಲ್ಲಿ ಇದ್ದಳು. ಯೇಸುವನ್ನು ಆತನ ಶಿಷ್ಯರನ್ನು ಆ ಮದುವೆಗೆ ಕರೆದರು. ದ್ರಾಕ್ಷಾರಸವು ಸಾಲದೆ ಹೋಗಲಾಗಿ ಯೇಸುವಿನ ತಾಯಿ ಆತನಿಗೆ, ಅವರಲ್ಲಿ ದ್ರಾಕ್ಷಾರಸ ಇಲ್ಲ ಎಂದು ಯೇಸುವಿಗೆ ಹೇಳಿದಳು. ಕಾನಾ ಎನ್ನುವಂತಹ ಊರಿನಲ್ಲಿ, ಏನಂತೆ? ಕಾನಾ ಎನ್ನುವಂತಹ ಊರಿನಲ್ಲಿ. ಅದು ಊರಂತ ಇದೆಯಾ ಇಲ್ಲವೇ ಪಟ್ಟಣ ಎಂಬುದಾಗಿದೆಯಾ? ಏನಂತಿದೆ ಬೈಬಲಿನಲ್ಲಿ? ಊರು ಅಂತ ಇದೆ. ಅಂದರೆ ಕಾನಾ ಎನ್ನುವುದು ಒಂದು ಚಿಕ್ಕ ಗ್ರಾಮ ಆಗಿದೆ, ಚಿಕ್ಕ ಗ್ರಾಮ ಆಗಿತ್ತು. ಆ ಚಿಕ್ಕ ಗ್ರಾಮದಲ್ಲಿ ಒಂದು ಮದುವೆ ಆಗ್ತಾ ಇತ್ತು. ಆ ಚಿಕ್ಕ ಗ್ರಾಮದಲ್ಲಿ ನಡೆಯುತ್ತಿರುವ ಮದುವೆಯಲ್ಲಿ ಯೇಸು ಇದ್ರು. ಅಂದ್ರೆ ಅರ್ಥ ಗೊತ್ತಾ? ನಿಮ್ಮ ಮದುವೆ ದೊಡ್ಡ ಪಟ್ಟಣದಲ್ಲಿ ನಡೆಯದೇ ಇರಬಹುದು. ನಿಮ್ಮ ಮದುವೆ ದೊಡ್ಡ ದೊಡ್ಡ ಗಣ್ಯರ ನಡುವೆ ನಡೆಯದೇ ಇರಬಹುದು. ನಿಮ್ಮ ಮದುವೆ ಒಂದು ಚಿಕ್ಕ ಗ್ರಾಮದಲ್ಲಿ ನಡೆದರೂ ಸಹ, ನಿಮ್ಮ ಮದುವೆ ಎಷ್ಟೇ ಚಿಕ್ಕದಾಗಿದ್ರು, ಆ ಚಿಕ್ಕ ಗ್ರಾಮದಲ್ಲಿ ನಡೆಯುವಂತಹ, ಸ್ವಲ್ಪ ಜನರ ನಡುವೆ ನಡೆಯುವಂತಹ ಆ ಮದುವೆಯಲ್ಲಿ ದೇವರು ಇಳಿದು ಬರುತ್ತಾರೆ, ನೀವು ಒಂದು ವೇಳೆ ಕರೆಯುವುದಾದರೆ. ಅರ್ಥ ಆಗ್ತಿದೆಯಾ? ದೊಡ್ಡ ದೊಡ್ಡ ಗಣ್ಯರು ಯಾರು ಬರದೇ ಇರಬಹುದು ನಿಮ್ಮ ಮದುವೆಗೆ, ಆದರೆ ನೀವು ಕರೆಯುವುದಾದರೆ ಪ್ರಪಂಚವನ್ನೇ ಸೃಷ್ಟಿಸಿರುವಂತಹ ಪರಮ ತಂದೆಯಾಗಿರುವಂತಹ ದೇವರು ಇಳಿದು ಬರ್ತಾರೆ ನಿಮ್ಮ ಮದುವೆಯಲ್ಲಿ. ಅಂತಹ ದೊಡ್ಡ ದೇವರಾಗಿದ್ದಾರೆ ನಾನು ಪ್ರಕಟಿಸುವ ಕರ್ತನಾದ ಯೇಸು ಕ್ರಿಸ್ತನು. ಮೊದಲನೇದಾಗಿ, ಆ ದಿನ ಮದುವೆ ನಡೆಯುತ್ತಿರುವ ಊರು ಬಹಳ ಚಿಕ್ಕದಾಗಿತ್ತು. ನತಾನಿಯೇಲನು ಎಂಬುದಾಗಿ ಯೇಸುವಿನ 12 ಮಂದಿ ಶಿಷ್ಯರಲ್ಲಿ ಒಬ್ಬನಿದ್ದಾನಲ್ಲವೇ, ಆ ಶಿಷ್ಯನು ಇದೇ ಕಾನಾ ಊರಿಗೆ ಸಂಬಂಧಪಟ್ಟವನಾಗಿದ್ದಾನೆ. ಕಾನಾ ಎನ್ನುವಂತಹ ಊರಿನಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ನಡೆಯುತ್ತಿರುವ ಮದುವೆಯಲ್ಲಿ ಯೇಸುವಿಗೆ ಕರೆಯಲಾಯಿತು. ಆ ಚಿಕ್ಕ ಗ್ರಾಮಕ್ಕೆ ಏನು ಹೋಗೋಣ? ದೊಡ್ಡ ದೊಡ್ಡ ಗಣ್ಯರ ಪಟ್ಟಣಕ್ಕಾಗಲಿ ಇಲ್ಲವೇ ದೊಡ್ಡ ದೊಡ್ಡ ಗಣ್ಯರ ಮಕ್ಕಳಿಗೆ ಆಗುವ ಮದುವೆಗೆ ಹೋದ್ರೆ ಚೆನ್ನಾಗಿರುತ್ತೆ ಹೊರತು ಈ ಚಿಕ್ಕ ಗ್ರಾಮಕ್ಕೆ ಏನು ಹೋಗೋಣ ನಾನು ಎಂದು ಯೇಸು ಹೋಗಲಾರದೆ ಉಳ್ಕೊಂಡ್ರು ಅಂತೀರಾ? ಇಲ್ಲ ಪ್ರಿಯರೇ, ಅದನ್ನೇ ಹೇಳ್ತಿದ್ದೇನೆ ಕೇಳಿ ತಮ್ಮ ತಂಗಿಯಂದಿರೇ. ನಾಳಿನ ದಿನ ನಿಮಗೆ ಮದುವೆ ಆಗುವಾಗ ಅದು ಎಷ್ಟೇ ಚಿಕ್ಕ ಊರಿನಲ್ಲಿ, ಯಾವುದೇ ಊರಿನಲ್ಲಿ ನಿಮ್ಮ ಮದುವೆ ಆಗುವಾಗ ನಿಸ್ಸಂದೇಹವಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನು ಆಹ್ವಾನಿಸಿರಿ, ಆತನು ಬರುತ್ತಾನೆ. ಯಾಕೆಂದರೆ ಆತನು ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸಿದ ದೇವರು. ಆದರೆ ಆ ನಿಮ್ಮ ಮದುವೆಯಲ್ಲಿ ಏನಿರಬೇಕು? ದೇವರ ಚಿತ್ತ ಇರಬೇಕು, ದೇವರಿರಬೇಕು. ನಿಮ್ಮ ಇಷ್ಟಾನುಸಾರವಾಗಿ ಮಾತ್ರ ಮದುವೆ ಮಾಡಿಕೊಳ್ಳಬೇಡಿ. ಅಂದರೆ ಅರ್ಥವೇನು? ವಿಶ್ವಾಸಿ ವಿಶ್ವಾಸಿಗೆ ಮಾತ್ರವೇ ಮದುವೆ ಮಾಡಿಕೊಳ್ಳಬೇಕು. ಈ ವಿಷಯವನ್ನು ಗಮನ ಕೊಟ್ಟು ಕೇಳಿ. ನೀವು ವಿಶ್ವಾಸಿಯಾಗಿದ್ದೀರಾ? ಹಾಗಾದ್ರೆ ವಿಶ್ವಾಸಿಗೆ ಮಾತ್ರ ಮದುವೆ ಮಾಡಿಕೊಳ್ಳಬೇಕು.
ವಿಶ್ವಾಸಿಯಾಗಿರುವ ನೀವು ವಿಶ್ವಾಸಿ ಅಲ್ಲದ ವ್ಯಕ್ತಿಗೆ ಮದುವೆ ಆಗುವುದು ಅದು ವಾಕ್ಯಾನುಸಾರವಾಗಿರೋದಿಲ್ಲ, ಅದು ದೇವರ ಚಿತ್ತಾನುಸಾರವಾಗಿಯೂ ಇರೋದಿಲ್ಲ. ಈ ವಿಷಯದಲ್ಲಿ ನಿಮ್ಮಲ್ಲಿ ಯಾರು ತಪ್ಪು ಮಾಡಬೇಡಿರಿ. ಅಣ್ಣ, ನಾನು ವಿಶ್ವಾಸಿಗೆ ಮದುವೆ ಆದರೆ ಒಂದು ಆತ್ಮ ರಕ್ಷಣೆಗೆ ನಡೆಸಲು ಸಾಧ್ಯವಾಗುವುದಿಲ್ವಲ್ಲ, ಹಾಗಾಗಿ ಒಬ್ಬ ಅವಿಶ್ವಾಸಿಗೆ ಮದುವೆ ಆಗುವುದಾದರೆ ಒಂದು ಆತ್ಮ ರಕ್ಷಣೆಗೆ ನಡೆಸಬಹುದಲ್ಲವೇ ಎಂಬುದಾಗಿ ಇಂತಹ ಹುಚ್ಚ ಆಲೋಚನೆ ಮಾಡಿಕೊಳ್ಳಬೇಡಿ. ಮದುವೆ ಮಾಡಿಕೊಳ್ಳುವುದರ ಮೂಲಕ ಒಬ್ಬ ವ್ಯಕ್ತಿಯನ್ನು ರಕ್ಷಣೆಗೆ ನಡೆಸಬೇಕೆಂದು ದೇವರು ಯಾವತ್ತೂ ಯಾರಿಗೂ ಈ ಜವಾಬ್ದಾರಿಕೆ ಒಪ್ಪಿಸಲಿಲ್ಲ. ಇನ್ನು ಹೀಗೆ ಹೇಳಲಿಲ್ಲ, ಅಣ್ಣ, ಒಬ್ಬಳಿಗೆ ಮದುವೆ ಆದ್ರೆ ಒಂದು ಆತ್ಮ ರಕ್ಷಣೆಗೆ ನಡೆಸ್ತೇನೆ, ಮತ್ತಿನ್ನೇನು ಅವಿಶ್ವಾಸಿಗೆ ಮದುವೆ ಆಗ್ತೇನೆ ಅನ್ನುವವನು ಹೀಗೂ ಆಲೋಚಿಸಬಹುದಲ್ಲವೇ? ಅದೇ 4 ಜನರಿಗೆ ಮದುವೆ ಆದ್ರೆ? ಇಂತಹ ಹುಚ್ಚಾಲೋಚನೆಗಳಿಗೆ ಅವಕಾಶ ಕೊಡಬೇಡಿ. ಈ ವಿವಾಹ ಎನ್ನುವಂಥದ್ದು ವಾಕ್ಯಾನುಸಾರವಾಗಿ ನಡೆಯಬೇಕೇ ಹೊರತು, ದೇವರ ಚಿತ್ತಾನುಸಾರವಾಗಿ ನಡೆಯಬೇಕೇ ಹೊರತು ನಿಮ್ಮ ಒಂದು ಹೆಚ್ಚು ಬುದ್ಧಿವಂತಿಕೆಯಿಂದ ನಡೆಯುವಂಥದ್ದು ಮಾತ್ರ ಅಲ್ಲವೇ ಅಲ್ಲ. ಒಬ್ಬ ವಿಶ್ವಾಸಿ ಮತ್ತೊಬ್ಬ ವಿಶ್ವಾಸಿಗೆ ಮಾತ್ರ ಮದುವೆ ಮಾಡಿಕೊಳ್ಳಬೇಕು. ಆ ವಿಶ್ವಾಸಿಯೊಂದಿಗೆ ನೀವು ಜೋಡಿ ಆಗಬಾರದು ಎಂಬುದಾಗಿ ಬೈಬಲ್ ಹೇಳುತ್ತದಲ್ಲವೇ? ಸೊಲೊಮೋನನು ತನಗಿರುವಂತಹ ಸಿಂಹಾಸನವನ್ನು ಕಳೆದುಕೊಳ್ಳುವುದಕ್ಕಾಗಿ ಒಂದಾನೊಂದು ಪ್ರಧಾನ ಕಾರಣ ಗೊತ್ತಾ? ಅವನು ಅವಿಶ್ವಾಸಿಗೆ ಮದುವೆಯಾದ, ವಿಶ್ವಾಸ ಇಲ್ಲದಂತಹ ವ್ಯಕ್ತಿಗಳಿಗೆ ಮದುವೆಯಾದ. ಫಲಿತವಾಗಿ ಕೊನೆಗೆ ಬರೋಷ್ಟೊತ್ತಿಗೆ ದೇವರನ್ನೇ ಮರೆತು ಹೋಗಿ ಅವನು ತನ್ನ ಬೇರೆ ಬೇರೆ ಹೆಂಡತಿಯರ ಸಂಪ್ರದಾಯದ ಪ್ರಕಾರ ಯಜ್ಞ ಅರ್ಪಿಸಲು ಆರಂಭಿಸುತ್ತಾನೆ. ಎಂತಹ ಘೋರ ಕೆಲಸ ನೋಡಿ. ಹೇಳಿ ಕ್ರೈಸ್ತಿಯ ಸಮಾಜವೇ, ವಿಶ್ವಾಸಿ ವಿಶ್ವಾಸಿಗೆ ಮದುವೆ ಆಗುವುದು ವಾಕ್ಯಾನುಸಾರವಾದದ್ದಾಗಿದೆ. ಕಾನಾ ಎಂಬ ಊರಿನಲ್ಲಿ ವಿಶ್ವಾಸಿಗಳ ನಡುವೆ ನಡೆಯುವ ಮದುವೆ ಅದಾಗಿತ್ತು. ಆ ಮದುವೆಗೆ ಯೇಸು ಹೋದ್ರು. ಆ ಮದುವೆಯಲ್ಲಿ ಯೇಸು ಇದ್ದಾರೆ. ಆದರೆ ಆ ಮದುವೆಯಲ್ಲಿಯೇ ಒಂದು ಸಮಸ್ಯೆ ಎದುರಾಯ್ತು. ಯೇಸು ಅಲ್ಲೇ ಇದ್ದಾರೆ, ಆದಾಗ್ಯೂ ಸಮಸ್ಯೆ ಎದುರಾಯ್ತು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಅಯ್ಯ, ನಮ್ಮ ವಿವಾಹ ಬಾಂಧವ್ಯದಲ್ಲಿ, ನಮ್ಮ ವಿವಾಹದಲ್ಲಿ ಸಮಸ್ಯೆಗಳು ಬಂದಿವೆ ಎನ್ನುವವರು, ನಮ್ಮ ಮದುವೆಯಲ್ಲಿ ಸಮಸ್ಯೆ ಬಂದಿವೆ ಎನ್ನುವಂಥವರು, ವಾಕ್ಯಾನುಸಾರವಾಗಿಯೇ ಮದುವೆ ಮಾಡಿಕೊಂಡಿದ್ದೇವೆ, ಆದಾಗ್ಯೂ ನಮ್ಮ ಮದುವೆಯಲ್ಲಿ ಸಮಸ್ಯೆಗಳು ಎದುರಾಗಿವೆ. ಆ ಸಮಸ್ಯೆದ ನಿಮಿತ್ತ ನಾವು ಬಹಳ ಒದ್ದಾಡುತ್ತಾ ಇದ್ದೇವೆ. ಹೆತ್ತವರಿಗೂ ಕೂಡ ನೆಮ್ಮದಿ ಇಲ್ಲದಂತಾಗಿದೆ. ಏನ್ ಮಾಡಬೇಕೆಂದು ಅರ್ಥ ಆಗ್ತಿಲ್ಲ ಎಂಬ ಪರಿಸ್ಥಿತಿ ನಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಾ ಇದ್ದೀರಾ? ದಯವಿಟ್ಟು ಗಮನಿಸಿರಿ. ಆ ದಿನ ಕಾನಾ ಎನ್ನುವಂತಹ ಒಂದು ಚಿಕ್ಕ ಗ್ರಾಮದಲ್ಲಿ ನಡೆಯುತ್ತಿರುವ ಮದುವೆಯಲ್ಲಿ ಯೇಸು ಇದ್ದಾರೆ. ಯೇಸು ಇದ್ದಾಗಿಯೂ ಕೂಡ ಆ ಮದುವೆಯಲ್ಲಿ ಒಂದು ಸಮಸ್ಯೆ ಎದುರಾಯಿತು. ಯಾವುದು ಆ ಸಮಸ್ಯೆ ಅಂದರೆ, ಕೊರತೆ ಎದುರಾಯಿತು. ಯಾವುದು ಆ ಕೊರತೆ ಎಂದರೆ ದ್ರಾಕ್ಷರಸವು ಮುಗಿದು ಹೋಯಿತು. ಕೊರತೆ. ಈ ದಿನ ನಿಮ್ಮ ಮದುವೆಯಲ್ಲಿ ಯಾವುದಾದ್ರೂ ಕೊರತೆ ಇದೆಯಾ? ಅಂದರೆ ಮದುವೆ ಸಂಬಂಧದಲ್ಲಿ ಏನಾದ್ರೂ ಕೊರತೆ ಇದೆಯಾ? ಒಂದು ಸಾರಿ ಆಲೋಚಿಸಿರಿ, ಏನಾಗಿದೆ ಆ ಕೊರತೆ? ಆ ಕೊರತೆಯನ್ನು ನನ್ನ ಕರ್ತನು ತೀರಿಸುವುದಕ್ಕಾಗಿ ಶಕ್ತನಾಗಿದ್ದಾನೆ ಎಂಬ ವಾಸ್ತವವನ್ನು ಮರೆಯಬೇಡಿ. ಅಲ್ಲಿ ಅಮ್ಮ ಸಹೋದರಿಯರೇ, ನಿಮ್ಮ ವಿವಾಹದಲ್ಲಿ, ನಿಮ್ಮ ಮದುವೆಯಲ್ಲಿ ಏನಾದರೂ ಸಮಸ್ಯೆ ಬಂದ್ರೆ ಯಾರಿಗೂ ಹೇಳಬೇಡಿ. ಸಹೋದರರೇ, ನಿಮ್ಮ ಮದುವೆಯಲ್ಲಿ, ನಿಮ್ಮ ವಿವಾಹದಲ್ಲಿ ಏನಾದರೂ ಸಮಸ್ಯೆ ಬಂದ್ರೆ ಯಾರಿಗೂ ಹೇಳಬೇಡಿರಿ. ಕೆಲವೊಂದು ಜನ ಬುದ್ಧಿಹೀನರಾಗಿರ್ತಾರೆ. ತಮ್ಮ ವಿವಾಹ ಬಾಂಧವ್ಯದಲ್ಲಿ ಯಾವ್ದಾದ್ರೂ ಸಮಸ್ಯೆ ಎದುರಾದ್ರೆ, ಗಂಡನಿಂದಾಗಿರ್ಬೋದು, ಹೆಂಡತಿಯಿಂದಾಗಿರ್ಬೋದು, ಯಾವ್ದಾದ್ರೂ ಸಮಸ್ಯೆ ಆದ್ರೆ ಗಂಡನಾಗಿದ್ದಾನಲ್ಲವೇ? ಅದೇ ರೀತಿ ಪ್ರಿಯ ಸಹೋದರರೇ, ನಿಮಗೂ ಕೂಡ ಹೆಂಡತಿಯರಿದ್ದಾರೆ. ಇರುವಂತಹ ನಿಮ್ಮ ಹೆಂಡತಿಯರಲ್ಲಿ ಒಳ್ಳೆಯವರು ಅಲ್ಲದೇ ಇರಬಹುದು. ಸಹೋದರಿಯರು ಹೇಳ್ಬೋದು, ಗಂಡ ನನಗೆ ಹೊಡೆಯುತ್ತಾನೆ, ನಾವೇನು ಆ ಬಾರಿಸೋದು ತಾಳಲಾರದೆ ಊರಿಗೆಲ್ಲ ಹೇಳ್ಕೊಳ್ತೇವೆ, ನನ್ನ ಗಂಡನ ಲೆಕ್ಕವೇ ಬೇರೆ, ನನ್ನ ಲೆಕ್ಕವೇ ಬೇರೆ ಅನ್ನುತ್ತೀರಾ? ದಯವಿಟ್ಟು ಗಮನಿಸಿ, ಲೆಕ್ಕ ಏನೇ ಆಗಿರಬಹುದು, ಒಂದು ಮಾತ್ರ ವಾಸ್ತವ. ನಿಮ್ಮ ಗಂಡನ ಕುರಿತಾಗಲಿ ಹೆಂಡತಿಯ ಕುರಿತಾಗಲಿ ಕೆಟ್ಟದಾಗಿ ಮಾತಾಡುವಾಗ ನೀವು ಯಾವ ಕೊಂಬೆ ಮೇಲೆ ಕೂತ್ಕೊಂಡಿದ್ದೀರೋ ಆ ಕೊಂಬೆಯನ್ನು ನೀವು ಸ್ವಂತ ಕೈಯಾರೆ ಕಡಿದುಕೊಳ್ತೀರಿ. ನಿಮ್ಮ ಕುಟುಂಬವನ್ನು ಒಡೆದು ಹಾಕಿಕೊಳ್ತೀರಿ. ನಾಳಿನ ದಿನ ನೀವು ಮಾಡಿರುವ ಪ್ರಾರ್ಥನೆ ನಿಮಿತ್ತ ದೇವರು ನಿಮ್ಮ ಗಂಡನನ್ನು ಮಾರ್ಪಡಿಸಬಹುದು, ಹೆಂಡತಿಯನ್ನು ಮಾರ್ಪಡಿಸಬಹುದು. ಆದರೆ ನಿಮ್ಮ ಗಂಡನ ಕುರಿತು ಹೆಂಡತಿಯ ಕುರಿತು ಜನರಿಗೆಲ್ಲ ಏನೆಲ್ಲ ತಪ್ಪು ಪ್ರಚಾರ ಮಾಡಿದೀರೋ ಅದು ಅವರ ಮನಸ್ಸಲ್ಲಿ ಹಾಗೆ ಉಳ್ಕೊಳ್ಳುತ್ತೆ ಅಲ್ಲವೇ? ನಾಳಿನ ದಿನ ನೀವು ಯಾವುದೇ ಹಬ್ಬಕ್ಕೆ ಹೋದ್ರು, ಯಾವುದೇ ಫಂಕ್ಷನ್ಗಾಗಿ ಹೋದ್ರು, ನೀವು ನಿಮ್ಮ ಹೆಂಡತಿ ಒಟ್ಟಿಗೆ ಹೋಗುವಾಗ ನೋಡಿದಂಥವ್ರು, ಅಗೋ ಅವನು ಎಷ್ಟು ದುರ್ಮಾರ್ಗಿ ಗೊತ್ತಾ, ಎಷ್ಟು ಮೋಸಗಾರನು ಗೊತ್ತಾ, ಅವನಿಗೆ 3 ಜನ ಹೆಂಡತಿಯರಿದ್ದಾರಂತೆ. ಆದ್ರೆ ಈಗ ಅವನು ಮಾರ್ಪಟ್ಟಿದ್ದಾನೆ, ಮಾರ್ಪಟ್ಟು ರಕ್ಷಣೆ ಹೊಂದಿದ್ದಾನೆ. ಆದ್ರೆ ಯಾರಿಗೆ ಗೊತ್ತು ಆ ವಿಷಯ? ಒಂಥರ ದೂರ ಇಟ್ಟು ನೋಡ್ತಾರಲ್ಲವೇ? ನಿಮ್ಮ ಮನೆಯಲ್ಲಿರುವ ಗಂಡನಿಗೆ ಗೌರವ ಇಲ್ಲದಿರುವಾಗ ನಿಮಗೆಲ್ಲಿಂದ ಬರುತ್ತೆ ಗೌರವ? ಒಮ್ಮೆ ಆಲೋಚಿಸಿ. ಹಾಗಾಗಿ ದಯವಿಟ್ಟು ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದ್ರೆ, 4 ಗೋಡೆಗಳ ನಡುವೆ ಒಂದು ಸಮಸ್ಯೆ ಎದುರಾದ್ರೆ, ಆ 4 ಗೋಡೆಗಳ ಮಧ್ಯದಲ್ಲಿಯೇ ಕರ್ತನಿಗೆ ಆ ಸಮಸ್ಯೆ ಹೇಳೋದಾದ್ರೆ ನನ್ನ ಕರ್ತನು ಅದಕ್ಕೆ ಪರಿಷ್ಕಾರವನ್ನು ಕೊಡುವ ಪ್ರಯತ್ನ ಮಾಡುತ್ತಾರೆ. ಹಾಗೆ ಮಾಡದೆ 4 ಗೋಡೆಯಲ್ಲಿನ ಸಮಸ್ಯೆ 4 ಜನಕ್ಕೆ ಹಂಚಿಕೊಳ್ಳುವುದಾದರೆ ಅದರ ನಿಮಿತ್ತ ನಗುವಿಗೆ ಪಾಲಾಗುತ್ತೆ ನಿಮ್ಮ ಕುಟುಂಬ. ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ಗಂಡನಿಗೆ ಸೊಸೈಟಿ, ಸಮಾಜ ಬೆಲೆ ಕೊಡದೇ ಇದ್ದರೆ ನಿಮ್ಮ ಕುಟುಂಬಕ್ಕೆ ಬೆಲೆ ಇರೋದಿಲ್ಲ. ಸಹೋದರರೇ, ಕೇಳ್ತಾ ಇದ್ದೀರಾ? ಗಂಡನಾಗಿ, ಮನೆಗೆ ಯಜಮಾನನಾಗಿ ನೀವು ಬೆಲೆ ಇಲ್ಲದಂತಹ ಜೀವಿತ ಜೀವಿಸುವುದಾದರೆ ನಿಮ್ಮ ಹೆಂಡತಿಗೂ ಬೆಲೆ ಇರಲ್ಲ, ನಿಮ್ಮ ಮಕ್ಕಳಿಗೂ ಬೆಲೆ ಇರಲ್ಲ. ಹಾಗಾಗಿ ಗಂಡನಾಗಿ ನೀವು ಬೆಲೆ ಬಾಳುವ ಜೀವಿತ ಜೀವಿಸಬೇಕು, ಮೌಲ್ಯಗಳುಳ್ಳವನಾಗಿ ಜೀವಿಸಬೇಕು. ಹುಡುಕನಾಗಿ, ಅಲೆಮಾರಿಯಾಗಿ, ಜೂಜಾಡುವವನಾಗಿ, ಒಂದು ವ್ಯಸನಕ್ಕೆ ಒಳಗಾಗಿ ಹೆಂಡತಿಗೆ ಸಾಯುವಷ್ಟು ಹೊಡೆದು ನಿಮ್ಮ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕದೆ ನೀವು ಮಾತ್ರ ಹೊರಗಡೆ ಶುಭ್ರವಾಗಿ ತಿಂದು ಶುಭ್ರವಾಗಿ ಕುಡಿದು ಮನೆಗೆ ಬಂದ ಮೇಲೆ ಗಲಾಟೆ ಉಂಟು ಮಾಡೋದಾದ್ರೆ ಹೇಗ್ ನಡೆಯುತ್ತೆ ಹೇಳಿ? ಕೇಳಿರಿ. ಸೊಸೈಟಿಯಲ್ಲಿ ನಿಮಗೆ ಬೆಲೆ ಇಲ್ಲದಿರುವುದಾದ್ರೆ ನಿಮ್ಮ ಕುಟುಂಬಕ್ಕೂ ನಿಮ್ಮ ಮಕ್ಕಳಿಗೂ ಬೆಲೆ ಇರೋದಿಲ್ಲ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಗಂಡನಾಗಿರ್ಬೋದು ಹೆಂಡತಿಯಾಗಿರ್ಬೋದು, ಮೌಲ್ಯಗಳನ್ನು ಮರೆಯದೆ ಜೀವಿಸುವುದು ಒಳ್ಳೆಯದು. ಮೌಲ್ಯಗಳೊಂದಿಗೆ ಜೀವಿಸುವುದಾದ್ರೆ ಒಳ್ಳೆಯದು. ಆ ಮದುವೆಯಲ್ಲಿ ಒಂದು ಸಮಸ್ಯೆ ಎದುರಾಯಿತು. ಹಾಗೆ ಸಮಸ್ಯೆ ಎದುರಾದಾಗ, ಸಾಧಾರಣವಾಗಿ ಮದುವೆಯಲ್ಲಿ ಏನಾದರೂ ಸಮಸ್ಯೆ ಎದುರಾದ್ರೆ 4 ಜನರಿಗೆ ಗೊತ್ತಾಗುತ್ತೆ. ಮದುವೆಯಲ್ಲಿ ಎದುರಾದ ಸಮಸ್ಯೆ ಒಂದು 10 ಜನರಿಗೆ ಹಬ್ಬುತ್ತೆ. ಆ ಸಮಸ್ಯೆದ ನಿಮಿತ್ತ ಕುಟುಂಬ ಗೌರವ ಕಳೆದುಕೊಳ್ಳುತ್ತೆ,
ಕಳೆದುಕೊಳ್ಳುತ್ತೆ.
ಮರ್ಯಾದೆ ಕಳೆದುಕೊಳ್ಳುತ್ತೆ. ಆ ದಿನ ವಿವಾಹದಲ್ಲಿ ಸಮಸ್ಯೆ ಎದುರಾದಾಗ ಆ ಸಮಸ್ಯೆ ಮೂರನೆಯ ಕಣ್ಣಿಗೆ ಗೊತ್ತಾಗದಂತೆ ಯೇಸುವಿನ ತಾಯಿಯಾದ ಮರಿಯಳು ಮೆಲ್ಲಗೆ ಯೇಸುವಿನ ಬಳಿಗೆ ಬಂದು ಆ ಸಮಸ್ಯೆಯನ್ನು ಯಾರಿಗೆ ಹೇಳಿದಳು? ಯೇಸುವಿಗೆ ಹೇಳಿದಳು. ಏಸಯ್ಯ, ಏಸಯ್ಯ ಅಂದಾಗ ಏನಮ್ಮ, ದ್ರಾಕ್ಷರಸವು ಮುಗಿದು ಹೋಗಿದೆ ಅಂತೆ. ಯಾರಿಗೆ ಈ ಮಾತು ಹೇಳಿದಳು? ಯೇಸುವಿಗೆ ಹೇಳಿದಳು. ಯೇಸುವಿನ ಪಕ್ಕದಲ್ಲಿ ಶಿಷ್ಯರಿದ್ರಲ್ಲವೇ, ಅವರಿಗೆ ಹೇಳಲಿಲ್ಲ. ಆದ್ರೆ ಯಾರಿಗೆ ಹೇಳಿದಳು? ಯೇಸುವಿಗೆ ಹೇಳಿದಳು. ಸಹೋದರ ಸಹೋದರಿ, ನಿಮ್ಮ ಮನೆಯಲ್ಲಿ ಸಮಸ್ಯೆ ಎದುರಾಗಿದೆಯಾ? ನಿಮ್ಮ ವಿವಾಹದಲ್ಲಿ ಸಮಸ್ಯೆ ಎದುರಾಗಿದೆಯಾ? ನಿಮ್ಮ ಮದುವೆಯಲ್ಲಿ ಸಮಸ್ಯೆ ಎದುರಾಗಿದೆಯಾ? ಯಾರಿಗೆ ಹೇಳ್ಕೊಂಡ್ರೆ ಆ ಸಮಸ್ಯೆ ತೀರಿ ಹೋಗುತ್ತೆ? ನನ್ನ ಕರ್ತನಾದ ಯೇಸು ಕ್ರಿಸ್ತನಿಗೆ ಹೇಳುವುದಾದರೆ ಸಮಸ್ಯೆಗೆ ಪರಿಷ್ಕಾರ ದೊರಕುತ್ತದೆ. ಯಾಕೆಂದರೆ ವಿವಾಹ ವ್ಯವಸ್ಥೆಯನ್ನು ಪ್ರಾರಂಭಿಸಿದವನೇ ಆತನು, ವಿವಾಹ ಬಾಂಧವ್ಯವನ್ನು ಸೃಷ್ಟಿಸಿದವನೇ ಆತನು, ವಿವಾಹಕ್ಕೆ ಸೃಷ್ಟಿಕರ್ತನೇ ದೇವರಾಗಿದ್ದಾರೆ. ಸೃಷ್ಟಿಕರ್ತನಾದ ದೇವರಿಗೆ ನಿಮ್ಮ ವಿವಾಹದಲ್ಲಿ ಎದುರಾದ ಸಮಸ್ಯೆ ಹಂಚಿಕೊಳ್ಳೋದಾದರೆ ಆತನು ಅದನ್ನು ಪರಿಷ್ಕರಿಸ್ತಾನೆ, ಅದರಲ್ಲಿ ಸಂದೇಹವೇ ಇಲ್ಲ. ನಿಮಗೆ ಜ್ಞಾಪಕ ಇದೆಯಾ? ವಿಮೋಚನೆಯ ಕಾಂಡದಲ್ಲಿ ನೀರನ್ನು ರಕ್ತವಾಗಿ ಮಾರ್ಪಡಿಸಿದರು ದೇವರು ಮೋಶೆಯ ಮೂಲಕ. ನೀರನ್ನು ರಕ್ತವಾಗಿ ಮಾರ್ಪಡಿಸಲು ಕಾರಣವೇನೆಂದರೆ ಐಗುಪ್ತ್ಯರು ಮಾಡಿರುವಂತಹ ಪಾಪಕ್ಕೆ ಶಿಕ್ಷೆಯಾಗಿ ದೇವರು ನೀರನ್ನು ಮೋಶೆಯ ಮೂಲಕ ರಕ್ತವಾಗಿ ಮಾರ್ಪಡಿಸಿದರು. ಆದರೆ ಯೇಸು ಮಾತ್ರ ಈ ಲೋಕಕ್ಕೆ ಬಂದಿದ್ದು ಶಿಕ್ಷಿಸುವುದಕ್ಕಾಗಿ ಮಾತ್ರವಲ್ಲ, ತನ್ನ ಮಹಾಕೃಪೆಯನ್ನು ತೋರಿಸುವುದಕ್ಕಾಗಿ ಯೇಸು ಈ ಲೋಕಕ್ಕೆ ಬಂದಿದ್ದಾರೆ. ಹಾಗಾಗಿ ಏನ್ ಮಾಡುತ್ತಾರೆ ಗೊತ್ತಾ? ದ್ರಾಕ್ಷರಸ ಮುಗಿದು ಹೋಗಿದೆ ಎಂದು ಯೇಸುವಿಗೆ ಹೇಳಿದಾಗ ಯೇಸು ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರೆ ನೋಡೋಣ ಬನ್ನಿ. 7ನೇ ವಚನ, ಆ ಬಾನೆಗಳಲ್ಲಿ ನೀರು ತುಂಬಿರಿ ಎಂಬುದಾಗಿ ಅವರಿಗೆ ಹೇಳಲು ಅವರು ಅವುಗಳನ್ನು ಕಂಠದ ಮಟ್ಟಿಗೆ ಯಾವುದರಿಂದ ತುಂಬಿದ್ರಂತೆ? ನೀರಿನಿಂದ ತುಂಬಿಸಿದರು. ಆಗ ಆತನು ಅವರಿಗೆ, ಈಗ ಅದನ್ನು ತೋಡಿಕೊಂಡು ಔತಣದ ಪಾರುಪತ್ಯಗಾರನಿಗೆ ತೆಗೆದುಕೊಂಡು ಹೋಗಿ ಕೊಡಿರಿ ಅನ್ನಲು ಅವರು ತೆಗೆದುಕೊಂಡು ಹೋಗಿ ಕೊಟ್ಟರು. ಆ ದ್ರಾಕ್ಷರಸವು ಎಲ್ಲಿಂದ ಬಂದಿತು ಎಂದು ಆ ನೀರನ್ನು ತೋಡಿ ತೆಗೆದುಕೊಂಡು ಹೋದವರಿಗೆ ಹೊರತು ಇನ್ನು ಯಾರಿಗೂ ಗೊತ್ತಿರಲಿಲ್ಲ ಅಂತೆ. ಮೂರನೆಯ ಕಣ್ಣಿಗೆ ಗೊತ್ತಾಗದಂತೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವಿವಾಹದಲ್ಲಿ, ನಿಮ್ಮ ಮದುವೆಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸಮಾಧಿ ಮಾಡಬಲ್ಲಂತಹ ಮಹಾ ದೊಡ್ಡ ದೇವರು ನಾನು ಪ್ರಕಟಿಸುವಂತಹ ಯೇಸು ಆಗಿದ್ದಾರೆ. ಆದರೆ ನೀವು ಹೇಳಬೇಕಾದದ್ದು ಯಾರಿಗೆ ಹೇಳ್ರಿ? ಯೇಸುವಿಗೆ ಹೊರತುಪಡಿಸಿದರೆ ಬೇರೆ ಎಲ್ಲರಿಗೂ ಹೇಳಬೇಕು. ಹೌದು ಅಂತೀರಾ? ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸ ಅದೇ ಅಲ್ಲವೋ? ಈ ಕೆಲ್ಸಕ್ಕೆ ಬಾರದ ಫೋನ್ ಬೇರೆ ಬಂದಿದೆ. ಏನಾದ್ರೂ ಮನೆಯಲ್ಲಿ ಜಗಳ ಆಗುವಾಗ ಗಂಡ ಸುಮ್ನೆ ಕೈ ಎತ್ತಿದ್ದಾನೆ ಅನ್ಕೊಳ್ಳಿ, ಗಬಗಬ ಓಡೋಡಿ ಹೋಗಿ ಫೋನ್ ತಕೊಂಡು, ಅಕ್ಕ ಅಕ್ಕ ಏನಾಯ್ತು ಗೊತ್ತಾ, ಅಕ್ಕ ಏನಾಯ್ತು ಗೊತ್ತಾ, ಕೈ ಎತ್ತಿದ್ದಾನಕ್ಕ. ಇದು ಬೇಕಂತೀರಾ? ಒಂದು ಸಾರಿ ಆಲೋಚಿಸಿ. ಗಂಡ ಏನೇ ಮಾಡಿದ್ರು ಕೂಡ ಒಂದು 10 ಜನಕ್ಕೆ ಹೇಳುವಂತಹ ಸ್ವಭಾವವಾಗಲಿ ಗುಣವಾಗಲಿ ನಿಮ್ಮಲ್ಲಿ ಇರುವುದಾದರೆ ನಿಮ್ಮ ಬುದ್ಧಿ ಸರಿಯಾದದ್ದಲ್ಲ ಎಂದರ್ಥ, ನಿಮ್ಮ ಮನಸ್ತತ್ವ ಸರಿಯಾದದ್ದಲ್ಲ ಎಂದರ್ಥ. ಅದು ಕುಟುಂಬ ಕಟ್ಟಿಕೊಳ್ಳುವಂತಹ ಸ್ತ್ರೀಯಲ್ಲಿ ಕಾಣಿಸುವ ಲಕ್ಷಣ ಮಾತ್ರ ಅಲ್ಲವೇ ಅಲ್ಲ. ಹಾಗೆಯೇ ಸಹೋದರರೇ ಕೇಳಿ, ಸಣ್ಣ ಸಣ್ಣ ಮಾತಿಗೆ ಹೆಂಡತಿಯ ಮೇಲೆ ಕೈ ಎತ್ತುವುದಾದರೆ ಅದು ನಿಜವಾದ ಮಾನವೀಯತೆ ಅಲ್ಲವೇ ಅಲ್ಲ. ಗಂಡ ಹೆಂಡತಿಯರ ನಡುವೆ ಒಳ್ಳೆ ಐಕ್ಯತೆ ಇಲ್ಲದಿರುವುದಾದರೆ ಮತ್ತೊಮ್ಮೆ ಹೇಳ್ತೇನೆ, ಆ ಕುಟುಂಬ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತದೆ. ಏದೇನ್ ತೋಟದಲ್ಲಿ ಹವ್ವ ಬೇಡವೆಂದ ಹಣ್ಣನ್ನು ತಿನ್ನುತ್ತಾಳೆ, ಗಂಡನಿಗೂ ಕೊಡ್ತಾಳೆ, ಆದಾಮನು ತಿನ್ನುತ್ತಾನೆ. ಆಗ ದೇವರು ಬಂದು ಎಲ್ಲಿರುತ್ತಿ ಆದಾಮನೆ ಅಂತ ಕೇಳಿದ್ರೆ ಅಡ್ಗಿಕೊಂಡಿದ್ದೇನೆ ಅನ್ನುತ್ತಾನೆ. ಆಗ ದೇವರು ಕೇಳ್ತಾರೆ, ನಾನು ಬೇಡವೆಂದ ಹಣ್ಣನ್ನು ತಿಂದಿದೀಯಾ ಎಂದು ಕೇಳಿದ್ರೆ, ಪ್ರಭುವೇ ಬೇಡವೆಂದ ಹಣ್ಣನ್ನು ನಾನು ತಿಂದಿದ್ದೇನೆ, ಬುದ್ಧಿಗೇಡಿಯಂತೆ ತಿಂದ್ಬಿಟ್ಟೆ ದೇವರೇ, ನನ್ನನ್ನು ಕ್ಷಮಿಸು ದೇವರೇ ಎಂದು ಹೇಳಿದ್ದೆ ಆದ್ರೆ ಚೆನ್ನಾಗಿರ್ತಿತ್ತು. ಹಾಗೆ ಹೇಳಲಿಲ್ಲ. ನೀನು ಕೊಟ್ಟಿದೀಯಲ್ಲವೇ ಅಗೋ ಆ ಸ್ತ್ರೀ ಅಂದ್ರೆ ದೇವರಿಗೆ ಪ್ರಶ್ನಿಸ್ತಿದ್ದಾನೆ, ಅಷ್ಟಕ್ಕೂ ನಿನಗೆ ಯಾರು ಕೊಡು ಅಂದಿದ್ದಾರೆ ಇಂತಹ ಸ್ತ್ರೀಯನ್ನು? ಇಂಥವಳನ್ನು ನೀನೇ ಕೊಟ್ಟೆ, ಅವಳು ನನಗೆ ತಿಂದು ಕೊಟ್ಟಳು, ನಾನು ಕೂಡ ತಿಂದೆ. ಹವಳಿಗೆ ನಿಂದಿಸುತ್ತಾನೆ. ಆದ್ರೆ ಆಯ್ತು, ಹವಳೆ ಕೊಟ್ಟಿದ್ದಾಳೆ ಅಂದ್ಕೊಳ್ಳೋಣ, ಮತ್ತೆ ಇವನ ಬುದ್ಧಿ ಏನಾಯ್ತು? ಹೌದೋ ಇಲ್ಲವೋ? ಹವ್ವ ಹಣ್ಣನ್ನು ತಿಂದು ಕೊಡುತ್ತಾಳೆ, ಆದ್ರೆ ಆದಾಮನಿಗೆ ದೇವರು ಹಣ್ಣು ತಿನ್ನಬೇಡ ಎಂದು ಹೇಳಿದಾರಲ್ಲವೇ? ಆಕೆ ಹಣ್ಣು ಕೊಟ್ಟಿದ್ದಾಳೆ ಅಂದ್ಕೊಳ್ಳಿ, ನಿಲ್ಬೇಕಲ್ಲವೇ? ಒಂದು ನಿಮಿಷ ಇರು, ಆ ಹಣ್ಣನ್ನು ದೇವರು ತಿನ್ಬೇಡ ಅಂದಿದ್ದಾರೆ, ಯಾಕೆ ತಿಂದೆ? ಬುದ್ಧಿ ಇಲ್ಲದವಳಂತೆ, ಮತ್ತೆ ನನಗೇನು ಕೊಡೋದು ಎಂದು ಹೇಳಿ ನಿಲ್ಬೇಕಲ್ಲವೇ? ನಿಲ್ಲಲಿಲ್ಲ. ಅವಳು ತಿಂದು ಇವನಿಗೆ ಕೊಡ್ತಾಳಂತೆ, ಇವನು ಕೂಡ ತಿನ್ನುತ್ತಾನೆ. ಈಗ ದೇವರು ಕೇಳಿದ್ರೆ ಯಾರಿಗೆ ನಿಂದಿಸ್ತಾನೆ? ಅವಳಿಗೆ ನಿಂದಿಸ್ತಾನೆ. ತಾನು ಮಾಡಿದ ತಪ್ಪು ತಾನು ಒಪ್ಪಿಕೊಳ್ಳಲಿಲ್ಲ, ಆದ್ರೆ ಹೆಂಡತಿಗೆ ಮಾತ್ರ ನಿಂದಿಸ್ತಾನೆ. ಹವ್ವ, ನೀನ್ ಯಾಕೆ ಆ ಹಣ್ಣನ್ನು ತಿಂದು ಆದಾಮನಿಗೆ ಕೊಟ್ಟಿ ಎಂದು ಕೇಳಿದ್ರೆ ನನ್ಗೇನ್ ಮಾಡನುತಿ, ಇಗೋ ಈ ಸೈತಾನನು ಎಂದು ಹೇಳಿ ಸೈತಾನನಿಗೆ ನಿಂದಿಸಿದಳೆ ಹೊರತು ತನ್ನ ತಪ್ಪು ತಾನು ಒಪ್ಪಿಕೊಳ್ಳಲಿಲ್ಲ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಹೀಗೆ ಒಬ್ಬರನ್ನೊಬ್ಬರು ನೀವು ನಿಂದಿಸಿಕೊಳ್ಳುವುದಾದ್ರೆ ಏನಾಗ್ತೀರಿ ಗೊತ್ತಾ? ಹೊರಗಡೆ ತಳ್ಳಿ ಹಾಕಲ್ಪಡುತ್ತೀರಿ. ಅವರಿಬ್ಬರನ್ನು ದೇವರೇನ್ ಮಾಡಿದ್ರು ಗೊತ್ತಾ? ಸಮೃದ್ಧಿಯಾಗಿರುವಂತಹ ಏದೇನ್ ತೋಟದ ಒಳಗಡೆಯಿಂದ ತಳ್ಳಿ ಹಾಕಿದ್ರು.
ದೇವರೊಂದಿಗಿರುವ ಸಹವಾಸ ಕಳೆದುಕೊಳ್ತಾರೆ, ದೇವರೊಂದಿಗಿರುವ ಸಂತೋಷ ಕಳೆದುಕೊಳ್ಳುತ್ತಾರೆ, ದೇವರೊಂದಿಗಿರುವಂತಹ ಸಮೃದ್ಧಿಯನ್ನು ಕಳೆದುಕೊಳ್ತಾರೆ, ಸಮಾಧಾನವನ್ನು ಕಳೆದುಕೊಳ್ತಾರೆ. ಏದೇನ್ ತೋಟದಿಂದ, ಅಂದ್ರೆ ಸಮೃದ್ಧಿಯಾಗಿರುವಂತಹ ತೋಟದೊಳಗಡೆಯಿಂದ ಹೊರಗೆ ತಳ್ಳಿ ಹಾಕಲ್ಪಟ್ರು. ಹಾಗೆಯೇ ಆಗುತ್ತೆ ಸಹೋದರ ಸಹೋದರಿಯರೇ. ಎಲ್ಲಿ ಯಾವ ಕುಟುಂಬದಲ್ಲಿ ಗಂಡ ಹೆಂಡತಿಯರ ನಡುವೆ ಐಕ್ಯತೆ ಇರುವುದಿಲ್ಲವೋ, ಸಮಾಧಾನ ಇರುವುದಿಲ್ಲವೋ, ಸಂತೋಷ ಇರುವುದಿಲ್ಲವೋ, ಕೇಳಿರಿ, ನಿಮಗೆ ಗೊತ್ತಾಗದಂತೆಯೇ ದೇವರ ಸನ್ನಿಧಿಯನ್ನು ನೀವು ಕಳೆದುಕೊಳ್ಳುತ್ತೀರಿ, ದೇವರ ಸಮಾಧಾನವನ್ನು ಕಳೆದುಕೊಳ್ತೀರಿ, ದೇವರ ಸಮೃದ್ಧಿಯನ್ನು ಕೂಡ ಕಳೆದುಕೊಳ್ಳುತ್ತೀರಿ. ಹಾಗಾಗಿ ಇರಬೇಕು, ಯೇಸು ನಿಮ್ಮ ಮಧ್ಯದಲ್ಲಿ ಇರಬೇಕು, ನಿಮ್ಮ ಕುಟುಂಬದಲ್ಲಿ ಇರಬೇಕು. ಹಾಗೆ ದೇವರು ನಿಮ್ಮೊಂದಿಗಿರುವ ಪ್ರಕ್ರಿಯೆ ನಿಮ್ಮ ವಿವಾಹದೊಂದಿಗೆ ಸ್ಟಾರ್ಟ್ ಆಗಬೇಕು. ವೈಯಕ್ತಿಕವಾಗಿ ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸುವುದರ ಮೂಲಕ ನಿಮ್ಮ ಜೀವಿತದಲ್ಲಿ ಪ್ರಾರಂಭ ಆಗಬೇಕು. ಆ ಕಡೆ ನಿಮ್ಮ ಹೆಂಡತಿ ಕ್ರಿಸ್ತನನ್ನು ರಕ್ಷಕನನ್ನಾಗಿ ಅಂಗೀಕರಿಸಬೇಕು, ನೀವು ಕೂಡ ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಬೇಕು. ಕ್ರಿಸ್ತನನ್ನು ಹೊಂದಿಕೊಂಡ ನೀವಿಬ್ಬರೂ ಕೂಡ ವಿವಾಹದ ಮೂಲಕ ಒಂದುಗೂಡಿಸಲ್ಪಟ್ಟು ಕ್ರಿಸ್ತನನ್ನು ಹೊಂದಿಕೊಂಡವರಾಗಿ ವಿವಾಹದಲ್ಲಿ ಪ್ರವೇಶಿಸಬೇಕು. ವಿವಾಹ ಬಾಂಧವ್ಯವನ್ನು ಕ್ರಿಸ್ತನ ಸನ್ನಿಧಿಯಲ್ಲಿಯೇ ಕಟ್ಟಿಕೊಳ್ಳಬೇಕು. ಅದೇ ದೇವರ ಉದ್ದೇಶವಾಗಿದೆ. ಈ ದಿನ ಒಂದು ವೇಳೆ ನಿಮ್ಮ ವಿವಾಹದಲ್ಲಿ ಸಮಸ್ಯೆಗಳಿರೋದಾದರೆ ಆ ವಿವಾಹವನ್ನು, ಆ ಸಮಸ್ಯೆಗಳನ್ನು ಕರ್ತನಿಗೆ ಹಂಚಿಕೊಳ್ಳಿರಿ. ಗಂಡನೊಂದಿಗಿನ ಸಮಸ್ಯೆ, ಹೆಂಡತಿಯೊಂದಿಗಿನ ಸಮಸ್ಯೆ, ಅತ್ತೆಯೊಂದಿಗಿನ ಸಮಸ್ಯೆ, ಸೊಸೆಯೊಂದಿಗಿನ ಸಮಸ್ಯೆ, ಮಕ್ಕಳೊಂದಿಗಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಸಮಸ್ಯೆ ಏನೇ ಆಗಿರಬಹುದು, ಶೇಕ್ ಆಗೋದು ಮಾತ್ರ ನಿಮ್ಮ ಕುಟುಂಬ. ನಿಮ್ಮ ಕುಟುಂಬವೇ ಶೇಕ್ ಆಗಿ ಬಿಡುತ್ತೆ. ಆ ಕಡೆ ಈ ಕಡೆ ಬಡ್ಕೊಳ್ಳೋದು ನಿಮ್ಮ ಕುಟುಂಬ ಆಗಿರೋದ್ರಿಂದ ಆ ಸಮಸ್ಯೆ ತೆಗೆದುಕೊಂಡು ಬಂದು ಯೇಸುವಿಗೆ ಹೇಳುವುದಾದರೆ, ಯೇಸುವಿನ ಕೈಯಲ್ಲಿಡೋದಾದರೆ ಆ ಸಮಸ್ಯೆಯನ್ನು ಯೇಸು ಪರಿಷ್ಕರಿಸುತ್ತಾರೆ. ಆ ದಿನ ಕಾನಾ ಎಂಬ ಒಂದು ಚಿಕ್ಕ ಗ್ರಾಮದಲ್ಲಿ ಒಂದು ಸಮಸ್ಯೆ ಎದುರಾದಾಗ ನಿಮಗೆ ಗೊತ್ತಾ ಪ್ರಿಯರೇ, ಯೇಸು ಕ್ರಿಸ್ತನು ಈ ಭೂಲೋಕದಲ್ಲಿ 3.5 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಈ 3.5 ವರ್ಷದ ಸೇವೆಯಲ್ಲಿ ಎಷ್ಟೋ ಅದ್ಭುತ ಕಾರ್ಯಗಳನ್ನು ಮಾಡ್ತಾರೆ, ಎಷ್ಟೋ ವಿಧವಾದ ರೀತಿಯಲ್ಲಿ ಮಾಡ್ತಾರೆ. ಅವುಗಳಲ್ಲಿ ಇನ್ನೂ ಅನೇಕ ಅದ್ಭುತಗಳ ಕುರಿತು ಬರೆಯಲೇ ಇಲ್ಲ. ಎಷ್ಟು ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ ಎಂಬುದಾಗಿ ಅವುಗಳನ್ನೆಲ್ಲ ಬರೆಯುವುದಾದರೆ ಈ ಭೂಲೋಕದಲ್ಲಿ ಪುಸ್ತಕವೇ ಸಾಲುವುದಿಲ್ಲ ಅಂದಿದ್ದಾನೆ. ಯೋಹಾನ ಭಕ್ತನು ಯೋಹಾನ ಸುವಾರ್ತೆಯನ್ನು ಬರೆಯುವಾಗ 21ನೇ ಅಧ್ಯಾಯ ಕೊನೆಯ ವಚನದಲ್ಲಿ ಹೀಗೆ ಬರೆಯುತ್ತಾನೆ. ಬೇಕಾದ್ರೆ ಆ ವಚನ ಒಮ್ಮೆ ನೋಡೋಣ ಬನ್ನಿ. ಕೊನೆ ಅಧ್ಯಾಯ ಕೊನೆಯ ವಚನ. ಯೇಸು ಮಾಡಿದ್ದು ಇನ್ನೂ ಅನೇಕ ಕಾರ್ಯಗಳಿವೆ, ಅದನ್ನೆಲ್ಲ ಒಂದೊಂದಾಗಿ ವಿವರಿಸಿ ಬರೆಯುವುದಾದರೆ ಬರೆಯಬೇಕಾದ ಪುಸ್ತಕಗಳನ್ನು ಲೋಕವೇ ಹಿಡಿಸದೆ ಹೋದಿತೆಂದು ನೆನೆಸುತ್ತೇನೆ. ಏನನ್ನುತ್ತಿದ್ದಾನೆ ನೋಡಿ. ಯೇಸು ಮಾಡಿರುವ ಅದ್ಭುತಗಳು ಇನ್ನೂ ಬಹಳಷ್ಟಿವೆ, ಅವೆಲ್ಲ ಬರೆಯುವುದಾದರೆ ಬಹುಶಃ ಭೂಮಿಯೇ ಸಾಕಾಗುತ್ತಿರಲಿಲ್ಲ ಅನ್ನುತ್ತಾನೆ. ಅಷ್ಟೊಂದು ಅದ್ಭುತಗಳನ್ನು ಮಾಡಿದ್ದಾರೆ. ಆದರೆ ಒಂದು ವಿಷಯ ಹೇಳನ್ನುತ್ತೀರಾ? ಆತನು ಈ ಭೂಲೋಕದಲ್ಲಿ ಮಾಡಿರುವ ಅದ್ಭುತಗಳಲ್ಲಿ ಮೊಟ್ಟ ಮೊದಲ ಅದ್ಭುತ ಕಾರ್ಯ ಯಾವುದು ಗೊತ್ತಾ ನಿಮಗೆ? ಮೊಟ್ಟ ಮೊದಲ ಅದ್ಭುತ ಕಾರ್ಯ ಎಲ್ಲಿ ಮಾಡಿದ್ದಾರೆ ಗೊತ್ತಾ ನಿಮಗೆ?
ಮದುವೆಯಲ್ಲಿ, ಎಲ್ಲಿ? ಒಂದು ವಿವಾಹದಲ್ಲಿ, ಕಾನಾ ಎಂಬ ಊರಿನಲ್ಲಿ, ಅಲ್ಲಿನ ವಿವಾಹದಲ್ಲಿ ಎದುರಾದಂತಹ ಸಮಸ್ಯೆ ತೀರಿಸುವುದಕ್ಕಾಗಿ ಯೇಸು ಮೊಟ್ಟ ಮೊದಲ ಅದ್ಭುತ ಕಾರ್ಯವನ್ನು ಯೇಸು ಮಾಡುತ್ತಾರೆ. ಅಂದ್ರೆ ಅರ್ಥವೇನು? ಯೇಸು ಕ್ರಿಸ್ತನು ಮಾಡಿದಂತಹ ಮೊಟ್ಟ ಮೊದಲ ಅದ್ಭುತ ಒಂದು ವಿವಾಹದಲ್ಲಿ ಬಂದಂತಹ ಸಮಸ್ಯೆಯನ್ನು ಬೇರೆ ಯಾರಿಗೂ ಗೊತ್ತಾಗುವುದಕ್ಕಿಂತ ಮುಂಚೆಯೇ ಸಮಾಧಿ ಮಾಡಿಬಿಡ್ತಾರೆ. ಈ ದಿನವೂ ಕೂಡ ನನ್ನ ದೇವರು ನಿಮ್ಮ ವಿವಾಹದಲ್ಲಿ ಎದುರಾಗುವ ಸಮಸ್ಯೆ ಮೂರನೇ ಕಣ್ಣಿಗೆ ಗೊತ್ತಾಗದ ಹಾಗೆ ಅದನ್ನು ಸಮಾಧಿ ಮಾಡಬೇಕು ಎಂದು ಆಶಿಸುತ್ತಿದ್ದಾರೆ. ಹಾಗಾಗಿ ನಿಮ್ಮ ಸಮಸ್ಯೆಯನ್ನು ಕರ್ತನಾದ ಯೇಸು ಕ್ರಿಸ್ತನಿಗೆ ನೀವು ಒಪ್ಪಿಸಿಕೊಡೋದಾದರೆ, ಗಮನ ಕೊಟ್ಟು ಕೇಳಿರಿ. ಒಬ್ಬ ವ್ಯಾಪಾರಸ್ಥನು ಬೇರೆ ಪಟ್ಟಣಕ್ಕೆ ಹೋಗುತ್ತಾನೆ. ತನ್ನ ಕೆಲಸವನ್ನು ಮುಗಿಸಿಕೊಂಡು ವಿಮಾನ ನಿಲ್ದಾಣಕ್ಕೆ ಹೋಗಬೇಕೆಂದು ಒಂದು ಕಾರ್ ಟ್ಯಾಕ್ಸಿಯನ್ನು ಬಾಡಿಗೆಗಾಗಿ ತಕೊಂಡು ಆ ಟ್ಯಾಕ್ಸಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದ. ಇನ್ನು 15 ನಿಮಿಷ ಅಷ್ಟೇ ಇತ್ತು. ಸ್ವಲ್ಪ ಸ್ಪೀಡ್ ಆಗಿ ತಕೊಂಡು ಹೋಗಯ್ಯ, ಪ್ರಯಾಣಕ್ಕೆ ಟೈಮ್ ಆಗ್ತಿದೆ ಅಂದ. ಸ್ಪೀಡ್ ಆಗಿ ಆ ಟ್ಯಾಕ್ಸಿ ಡ್ರೈವರ್ ಆ ಟ್ಯಾಕ್ಸಿ ಕಾರ್ ತೆಗೆದುಕೊಂಡು ಹೋಗ್ತಿರುವಾಗ ಸಡನ್ ಆಗಿ ಆ ಕಾರ್ ನಿಂತು ಹೋಯ್ತು. ಆ ಟ್ಯಾಕ್ಸಿ ಕಾರ್ ಮಧ್ಯದಲ್ಲಿ ನಿಂತು ಹೋಗಿದ್ದಕ್ಕೆ ಡ್ರೈವರ್ ಹೇಳುತ್ತಾನೆ, ಸರ್ ನೀವೇನು ಟೆನ್ಷನ್ ಮಾಡಿಕೊಳ್ಬೇಡಿ, ಈ ಕಾರಿಗೆ ಏನಾದ್ರೂ ಸಮಸ್ಯೆ ಬಂದ್ರೆ ನಾನು ರಿಪೇರ್ ಮಾಡಿ ಬಿಡ್ತೇನೆ ಅಂತ ಹೇಳಿ ತಕ್ಷಣ ಇಳಿಯುತ್ತಾನೆ. ಆ ಬಾನಟ್ ಎತ್ತುತ್ತಾನೆ, ರಿಪೇರ್ ಮಾಡಲು ಆರಂಭಿಸುತ್ತಾನೆ. 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು, ಕಾರಲ್ಲಿ ಕೂತವನಿಗೇನೋ ಟೈಮ್ ಆಗ್ತಿದೆ ಎಂಬ ಟೆನ್ಷನ್ ಶುರು ಆಯ್ತು. ಕಾರ್ ರಿಪೇರ್ ಆಗ್ಲಿಲ್ಲ. ಆ ವ್ಯಾಪಾರಸ್ಥನು ತಕ್ಷಣ ಹೊರಗೆ ಬರ್ತಾನೆ. ಡ್ರೈವರ್ಗೆ ಹೇಳ್ತಾನೆ, ನೀನ್ ಹೋಗಿ ಒಳಗಡೆ ಕೂತ್ಕೋ ಅನ್ನುತ್ತಾನೆ. ಯಾಕೆ ಸರ್? ನೀನ್ ಹೋಗಿ ಕೂತ್ಕೋ ಅಯ್ಯ, ಮಾಡಿರೋ ರಿಪೇರು ಸಾಕು ಎಂದು ಹೇಳ್ದ. ಕೈಯಲ್ಲಿ ಒಂದು ಕಟಿಂಗ್ ಪ್ಲೇಯರು, ಒಂದು ಸ್ಕ್ರೂ ಡ್ರೈವರು, ಸ್ಪ್ಯಾನರು ಎಲ್ಲ ತೆಗೆದುಕೊಂಡ. ಏನ್ ಮಾಡಿದನು ಎಂದು ಗೊತ್ತಿಲ್ಲ, 30 ಸೆಕೆಂಡ್ ಅಲ್ಲೇ ಕಾರ್ ಸ್ಟಾರ್ಟ್ ಮಾಡಂದ. ಸ್ಟಾರ್ಟ್ ಆಯ್ತು, ಹೋದರು. ಡ್ರೈವರ್ಗೆ ಏನೂ ಅರ್ಥ ಆಗ್ಲಿಲ್ಲ. ಎಷ್ಟೋ ವರ್ಷಗಳಿಂದ ಈ ಕಾರನ್ನು ಓಡಿಸ್ತಾ ಇದ್ದೇನೆ, ಇದಕ್ಕೆ ಏನಾದರೂ ಸಮಸ್ಯೆ ಬಂದ್ರೆ ನಾನೇ ಅದನ್ನು ರಿಪೇರಿ ಮಾಡಿಕೊಳ್ತೇನೆ, ನನ್ನಿಂದಲೇ ಆಗ್ಲಿಲ್ಲ ಈ ಕಾರು ರಿಪೇರಿ ಮಾಡಿಕೊಳ್ಳೋದು. ಆದ್ರೆ ಈತನು ಯಾರಾಗಿರ್ಬೋದು? ಕಾರಲ್ಲಿ ಕೂತ್ಕೊಂಡ, ಸುಮ್ನೆ ಮುಂದೆ ಬಂದ, 20-30 ಸೆಕೆಂಡ್ ಅಲ್ಲಿ ಕಾರ್ ರಿಪೇರ್ ಮಾಡಿದ. ಅಷ್ಟಕ್ಕೂ ಯಾರೇ ಈತನು? ವಿಮಾನ ನಿಲ್ದಾಣ ಬಂತು. ವ್ಯಾಪಾರಸ್ಥನು ಕೆಳಗಡೆ ಇದ್ದು ಆ ದುಡ್ಡು ಕೊಟ್ಟು ಆ ವ್ಯಕ್ತಿ ಹೊರಟು ಹೋಗುತ್ತಿರುವಾಗ, ಸಾರ್ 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 ಒಂದು ನಿಮಿಷ. ಏನಯ್ಯ? ಸಾರ್, ಈ ಕಾರನ್ನು ಎಷ್ಟೋ ಕಾಲದಿಂದ ನಾನೇ ಓಡಿಸ್ತಾ ಇದ್ದೇನೆ, ಏನಾದರೂ ರಿಪೇರ್ ಬಂದ್ರೆ ನಾನೇ ಮಾಡಿಕೊಳ್ತೇನೆ, ಆದ್ರೆ ಈ ದಿನ ನನ್ನಿಂದ ರಿಪೇರ್ ಆಗ್ಲಿಲ್ಲ, ಆದ್ರೆ ಕ್ಷಣ ಮಾತ್ರದಲ್ಲಿ ನೀವು ರಿಪೇರ್ ಮಾಡಿದ್ರೆ ಅದು ನಿಮ್ಮಿಂದ ಹೇಗೆ ಸಾಧ್ಯವಾಯ್ತು ಸಾರ್ ಎಂದು ಕೇಳಿದ್ದಕ್ಕೆ, ಸರಿ ನಿನ್ನ ಕಾರು ಯಾವ ಕಾರ್ ಅಂದಾಗ, Ford car sir, Ford car ಅಂತ ಹೇಳ್ದ. ಆಗ ಆ ವ್ಯಕ್ತಿ ಹೇಳ್ತಾನೆ, ಆ ಫೋರ್ಡ್ ಬೇರೆ ಯಾರೂ ಅಲ್ಲ, ನಾನೇ.
ನಿನ್ನ ಕಾರನ್ನು ಸೃಷ್ಟಿಸಿರೋದು ನಾನೇ ಅಯ್ಯ. ಹಾಗಾಗಿ ಅದಕ್ಕೆ ಯಾವ ಸಮಸ್ಯೆ ಬರುತ್ತೆ, ಯಾಕೆ ಬರುತ್ತೆ ಎಂದು ನನಗೆ ಗೊತ್ತು, ಅದಕ್ಕೆ ರಿಪೇರ್ ಮಾಡಿದ್ದೇನೆ ಎಂದು ಹೇಳಿ ಹೊರಟು ಹೋಗ್ತಿರುವಾಗ ಈ ಡ್ರೈವರ್ ಬಾಯಲ್ಲಿ ಮಾತೇ ಬರಲಿಲ್ಲ. ಹಾಗೆಯೇ ನೋಡ್ತಾ ನಿಂತ್ಕೊಂಡ. ಕೇಳಿ ಸಹೋದರ ಸಹೋದರಿಯರೇ, ಆ ವ್ಯಕ್ತಿ ಕಾರನ್ನು ಸೃಷ್ಟಿಸಿರುವುದರಿಂದ ಕಾರಿನಲ್ಲಿ ಒಂದು ಸಮಸ್ಯೆ ಎದುರಾದಾಗ ಕ್ಷಣ ಮಾತ್ರದಲ್ಲಿ ಸರಿಪಡಿಸಿದ. ಹಾಗೆಯೇ ವಿವಾಹ ವ್ಯವಸ್ಥೆಯನ್ನು ಪ್ರಾರಂಭಿಸಿರೋದು ನನ್ನ ಕರ್ತನಾದ ಯೇಸು ಕ್ರಿಸ್ತನು. ನಿಮ್ಮ ವಿವಾಹದಲ್ಲಿ ಸಮಸ್ಯೆ ಎದುರಾಗುವಾಗ, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಎದುರಾಗುವಾಗ, ನಿಮ್ಮ ಮಕ್ಕಳ ಜೀವಿತದಲ್ಲಿ ಸಮಸ್ಯೆ ಎದುರಾಗುವಾಗ, ನಿಮ್ಮ ಗಂಡನೊಂದಿಗೆ ಹೆಂಡತಿಯೊಂದಿಗೆ ಸಮಸ್ಯೆ ಎದುರಾಗುವಾಗ ಹೇಳಬೇಕಾದದ್ದು ದೇವರಿಗೆ ಪ್ರಿಯರೇ. ನಿಮ್ಮ ವಿವಾಹ ಬಾಂಧವ್ಯದಲ್ಲಿ ಸಮಸ್ಯೆ ಎದುರಾಗುವಾಗ ದೇವರಿಗೆ ಆ ಸಮಸ್ಯೆ ಹಂಚಿಕೊಂಡ್ರೆ ಆ ಸಮಸ್ಯೆ ತೀರಿ ಹೋಗ್ತದೆ ಹೊರತು ಊರಿಗೆಲ್ಲ ಹೇಳ್ಕೊಂಡ್ರೆ ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ. ಈ ದಿನ ನಮ್ಮಲ್ಲಿ ಅನೇಕರಿಗೆ ಆ ರೋಗ ಇದೆ. ಮನೆಯಲ್ಲಿ ಯಾವುದೇ ಸಮಸ್ಯೆ ಎದುರಾದಾಗ ಊರಿಗೆಲ್ಲ ಹೇಳ್ತಾರೆ. ಅದೊಂದು ವ್ಯಾಧಿಯಾಗಿದೆ, ಅದೊಂದು ಮಾಯ ರೋಗವಾಗಿದೆ. ಆ ರೋಗ ತೊಲಗಿಸಿ ಬಿಡಬೇಕೆಂದು, ಆ ರೋಗ ವಾಸಿ ಮಾಡಬೇಕೆಂದು ಈ ದಿನ ಖಚಿತವಾಗಿಯೂ ನೀ ಕರ್ತನಿಗೆ ಪ್ರಾರ್ಥಿಸಬೇಕು. ದೇವರೇ, ನನಗೊಂದು ಮಾಯ ರೋಗವಿದೆ. ನಮ್ಮ ಮನೆಯಲ್ಲಿ ಯಾವುದೇ ಜಗಳ ಆಗುವಾಗ, ನನ್ನ ಗಂಡನೊಂದಿಗೆ ಹೆಂಡತಿಯೊಂದಿಗೆ ಯಾವುದೇ ಜಗಳ ಉಂಟಾಗುವಾಗ 10 ಜನರಿಗೆ ಹೇಳಲಾರದೆ ನಾನು ಇರ್ಲಿಕ್ಕೆ ಆಗೋದಿಲ್ಲ ದೇವರೇ, ಇಂಥ ಒಂದು ಕೆಟ್ಟ ರೋಗ ನನಗಿದೆ. ಕರ್ತನಿಗೆ ಪ್ರಾರ್ಥಿಸಿ ಆ ರೋಗದಿಂದ ಹೊರಗೆ ಬನ್ನಿ. ಊರಿಗೆಲ್ಲ ಡೊಂಗರ ಸಾರುವಂತಹ ಪಾಪಿಷ್ಟ ರೋಗದಿಂದ ಹೊರಗೆ ಬನ್ನಿರಿ. ಕುಟುಂಬದಲ್ಲಿ ಎದುರಾಗುವ ಸಮಸ್ಯೆಯನ್ನು ಮೂರನೇ ಕಣ್ಣಿಗಲ್ಲ ಗೊತ್ತಾಗಬೇಕಾದದ್ದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ತಿಳಿಯಪಡಿಸಬೇಕು. ಆ ದಿನ ಕಾನಾ ಎಂಬ ಊರಿನಲ್ಲಿ, ಒಂದು ಚಿಕ್ಕ ಊರಿನಲ್ಲಿ, ಚಿಕ್ಕ ಮನೆಯಲ್ಲಿ, ಚಿಕ್ಕ ಕುಟುಂಬದಲ್ಲಿ, ಚಿಕ್ಕ ವಿವಾಹದಲ್ಲಿ ದೊಡ್ಡ ಅದ್ಭುತ ಕಾರ್ಯವನ್ನು ನನ್ನ ಯೇಸು ಮಾಡಿದ್ದಾರೆ. ಹೇಳ್ತಾ ಇದ್ದೀರಾ ಪ್ರಿಯರೇ? ನಿಮ್ಮ ಕುಟುಂಬ ಚಿಕ್ಕ ಕುಟುಂಬವೇ ಆಗಿರಬಹುದು, ಆದರೆ ನನ್ನ ಕರ್ತನು ನಿಮ್ಮ ಕುಟುಂಬದಲ್ಲಿ ಇರುವುದಾದ್ರೆ ದೊಡ್ಡ ಅದ್ಭುತ ಕಾರ್ಯವನ್ನು ಮಾಡೇ ಮಾಡುತ್ತಾರೆ. ಆ ಅದ್ಭುತ ನನ್ನ ಕುಟುಂಬದಲ್ಲಿಯೂ ಕೂಡ ನಡೆಯಬೇಕು ಎನ್ನುವಂಥವ್ರು ಇರುವುದಾದ್ರೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಬನ್ನಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಮದುವೆಯಲ್ಲಿ ಸಮಸ್ಯೆ ಎದುರಾದ್ರೆ ಯಾರು ಅದನ್ನು ತೀರಿಸಬಲ್ಲರು? ಆ ದಿನ ಮದುವೆಯಲ್ಲಿ ಸಮಸ್ಯೆ ಎದುರಾದಾಗ, ಆ ಕುಟುಂಬ ಅವಮಾನಕ್ಕೆ ಒಳಗಾಗ್ಲಿಕ್ಕಿರುವಾಗ, 4 ಜನರ ಗೇಲಿಗೆ ಗುರಿಯಾಗ್ಲಿಕ್ಕಿರುವಾಗ, ಗುಟ್ಟನ್ನು ರಟ್ಟು ಮಾಡದೆ ನಿಮ್ಮ ಬಳಿಗೆ ಬಂದು ಆ ಸಮಸ್ಯೆಯನ್ನು ತಿಳಿಯಪಡಿಸಿದಾಗ ಎಂಥ ಅದ್ಭುತ ಕಾರ್ಯ ಮಾಡಿದಿರಿ ದೇವರೇ. ಯಾರಿಗೂ ಗೊತ್ತಾಗಲಾರದ ಹಾಗೆ ಆ ಸಮಸ್ಯೆಯನ್ನು ಸಮಾಧಿ ಮಾಡಿಬಿಟ್ರಿ, ಆ ಸಮಸ್ಯೆಯನ್ನೇ ಪರಿಷ್ಕರಿಸಿ ಬಿಟ್ರಿ. ತಂದೆಯಾದ ದೇವರೇ, ಈ ದಿನ ಯಾರ್ಯಾರ ಕುಟುಂಬದಲ್ಲಿ ಯಾವ ಯಾವ ಸಮಸ್ಯೆಗಳಿವೆ ಎಂದು ನಿಮಗೆ ಗೊತ್ತು. ಕುಟುಂಬ ಬಹು ಬೆಲೆಯುಳ್ಳದಾಗಿದೆ ಎಂದು, ವಿವಾಹವು ಬಹು ಘನವಾದದ್ದೆಂದು, ನೀವು ಮಾಡಿರುವಂತಹ ಮೊಟ್ಟ ಮೊದಲ ಅದ್ಭುತ ಕಾರ್ಯ ವಿವಾಹದಲ್ಲಿಯೇ ಎಂಬುದಾಗಿ ದೇವರೇ ನಿಮ್ಮ ವಾಕ್ಯ ಹೇಳುವಂತದಾಗಿದೆ.
ಅದೊಂದು ಚಿಕ್ಕ ಗ್ರಾಮ ಆಗಿದೆ, ಅದೊಂದು ಚಿಕ್ಕ ಕುಟುಂಬ ಆಗಿದೆ. ಆದಾಗ್ಯೂ ಅದ್ಭುತ ಮಾಡಿದ್ದೀರಿ ದೇವರೇ. ಈ ದಿನ ನಮ್ಮಲ್ಲಿ ಚಿಕ್ಕ ಕುಟುಂಬಗಳು ಬಹಳಷ್ಟಿವೆ ದೇವರೇ. ನಮ್ಮ ಜೀವಿತ ಬಹಳ ಚಿಕ್ಕದಾಗಿದೆ, ನಮ್ಮ ಕುಟುಂಬ ಬಹಳ ಚಿಕ್ಕದಾಗಿದೆ, ನಮ್ಮ ಬದುಕು ಬಹಳ ಚಿಕ್ಕದಾಗಿದೆ. ಆದಾಗ್ಯೂ ನಮ್ಮೆಲ್ಲರನ್ನು ಲಕ್ಷಿಸುವಂತಹ ಮಹಾ ದೊಡ್ಡ ದೇವರು ನೀವಾಗಿದ್ದೀರಲ್ಲವೇ? ನಮ್ಮ ಜೀವಿತದಲ್ಲಿ ಮಹಾ ದೊಡ್ಡ ಅದ್ಭುತ ಕಾರ್ಯ ಮಾಡಲು ಶಕ್ತನಾದ ದೇವರು ನೀವಾಗಿದ್ದೀರಲ್ಲವೇ? ಅದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿಗಳನ್ನು, ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ ದೇವರೇ. ಯಾವ ಸಹೋದರನು, ಯಾವ ಸಹೋದರಿ ತಮ್ಮ ವಿವಾಹ ವಿಷಯದಲ್ಲಿ ಯಾವ ತೊಂದರೆ ಹಾದು ಹೋಗ್ತಿದ್ದಾರೋ, ಯಾವ ಕಷ್ಟ ಹಾದು ಹೋಗ್ತಿದ್ದಾರೋ, ಯಾವ ಬಾಧೆ ಹಾದು ಹೋಗ್ತಿದ್ದಾರೋ, ಆ ಎಲ್ಲಾ ಬಾಧೆಗಳಿಗೆ ಪರಿಷ್ಕಾರ ದಯಪಾಲಿಸಿರಿ, ಅವರಿಗೆ ಕನಿಕರ ತೋರಿಸಿರಿ ಎಂದು, ನಿಮ್ಮ ಉತ್ತರ ದಯಪಾಲಿಸಿರಿ ಎಂದು ನಿಮಗೆ ಎಲ್ಲಾ ಮಹಿಮೆ, ಘನತೆ, ಪ್ರಭಾವವನ್ನು ಸಲ್ಲಿಸುತ್ತಾ, ದೀನ ಸೇವಕನಾದ ನನ್ನ ಕುಟುಂಬವನ್ನು ಪ್ರತ್ಯೇಕವಾಗಿ ಕನಿಕರಿಸಿರಿ. ನಿಮ್ಮ ಚಿತ್ತಾನುಸಾರವಾಗಿ, ನಿಮ್ಮ ವಾಕ್ಯಾನುಸಾರವಾಗಿ ಜೀವಿಸುತ್ತಾ ನಿಮ್ಮ ಸೇವೆ ಸಲ್ಲಿಸುವ ಭಾಗ್ಯ ದಯಪಾಲಿಸಿರೆಂದು, ಪಡುತ್ತಿರುವ ಪ್ರಯಾಸಕ್ಕೆಲ್ಲ ಅದ್ಭುತವಾದ ಪ್ರತಿಫಲವನ್ನು ಕಣ್ಣಾರೆ ಕಾಣುವ ಭಾಗ್ಯವನ್ನು ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.